ನಮಸ್ಕಾರ ಸ್ನೇಹಿತರೆ, ಯಾರಾದರೂ ಹೊಸಬ್ರು ನಿಮಗೆ ಪರಿಚಯ ಆದರು, ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ರಿ, ನಿಮ್ಮ ನಂಬರನ್ನು ಅವರಿಗೆ ಕೊಟ್ರಿ, ಅವರ ನಂಬರನ್ನು ನೀವು ತಗೊಂಡ್ರಿ, ಒಂದೆರಡು ಸಲ ಅವ್ರ ಹತ್ರ ಮೆಸೇಜ್ ಆದರೂ ಮಾಡ್ಬೋದು, ಇಲ್ಲ ಫೋನಲ್ಲಾದರೂ ಮಾತಾಡ್ಬೋದು. ನಂತರ ನಿಮ್ಮ ಫೇಸ್ಬುಕ್ ಅಕೌಂಟಲ್ಲಿ ಅವರ ಪ್ರೊಫೈಲ್ ತೋರಿಸಿರುತ್ತೆ, ಇವರ ಜೊತೆ ನೀವು ಫ್ರೆಂಡ್ ಆಗಿ ಅಂತ. ಇನ್ಸ್ಟಾಗ್ರಾಮಲ್ಲೂ ಕೂಡ ಅಷ್ಟೇ, ಅದೇ ರೀತಿ ಅವರ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಕೌಂಟ್ಗಳಲ್ಲಿ ನಿಮ್ಮ ಪ್ರೊಫೈಲ್ ಅವ್ರಿಗೆ ತೋರಿಸ್ತಿರುತ್ತೆ, ಇವ್ರ ಜೊತೆ ನೀವು ಫ್ರೆಂಡ್ ಆಗಿ ಅಂತ. ಇದು ಹೇಗೆ ಸಾಧ್ಯ? ನೀವು ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ಸ್ನೇಹಿತರ ಹತ್ರ ಆಗಿರ್ಬೋದು, ಕೆಲವು ಪ್ರಾಡಕ್ಟ್ಗಳ ಬಗ್ಗೆ ಇಂಥ ಪ್ರಾಡಕ್ಟನ್ನು ನಾನು ತಗೊಳ್ಬೇಕು ಅಂತ ನೀವು ಚರ್ಚೆ ಮಾಡ್ತಿರ್ತೀರ. ಈ ಚರ್ಚೆ ಮಾಡ್ತಿರುವಂಥ ಸಮಯದಲ್ಲಿ ಒಂದೆರಡು ದಿನದಲ್ಲಿ ಅದೇ ಪ್ರಾಡಕ್ಟ್ಗಳ ಬಗ್ಗೆ ನಿಮ್ಮ ಮೊಬೈಲ್ಗಳಲ್ಲಿ ಆ್ಯಡ್ ಬರುತ್ತೆ. ಇದು ಹೇಗೆ ಸಾಧ್ಯ? ನಿಮಗೆ ಶಾಕ್ ಆದರೂ ಕೂಡ ಇದು ಸತ್ಯ ಸ್ನೇಹಿತರೆ. ಪ್ರತಿಯೊಬ್ಬರ ಕೈಯಲ್ಲಿರುವ ಮೊಬೈಲು ನಮ್ಮ ಮಾತುಗಳನ್ನು, ನಮ್ಮ ಸುತ್ತಮುತ್ತಲ ಅವರು ಆಡುವಂಥ ಮಾತುಗಳನ್ನು ಅದು ಕ್ಯಾಪ್ಚರ್ ಮಾಡಿ ಸಂಬಂಧಪಟ್ಟವರಿಗೆ ಅದನ್ನು ಕಳಿಸ್ತಾ ಇರುತ್ತೆ. ನಿಮಗೆ ಶಾಕ್ ಆಗ್ಬೋದು, ನಿಜ. ಅದೇ ರೀತಿ ಪ್ರತಿಯೊಬ್ಬರಲ್ಲ ಪ್ರತಿಯೊಬ್ಬರ ಮೊಬೈಲ್ ಆಗಿರ್ಬೋದು, ಮನೇಲಿರುವಂಥ ಸ್ಮಾರ್ಟ್ ಟಿ ವಿಗಳಾಗಿರ್ಬೋದು, ಇಲ್ಲ ಟ್ಯಾಬ್ಗಳಾಗಿರ್ಬೋದು, ಲ್ಯಾಪ್ಟಾಪ್ಗಳು ಆಗಿರ್ಬೋದು, ಇಂಥದ್ರಲ್ಲಿ ಒಂದು ಸೀಕ್ರೆಟ್ ಕ್ಯಾಮ್ರಾ ಇರುತ್ತೆ ಸ್ನೇಹಿತರೆ. ಆ ಕಂಪನಿಯವರು, ಅದನ್ನು ತಯಾರಿಸೋಂಥ ಕಂಪನಿಯವರು ಮನಸ್ಸು ಮಾಡಿದ್ರೆ, ನೋಡ್ತಿದ್ದಾರೆ ಅಂತ ನಾನು ಹೇಳಲ್ಲ, ಅವ್ರು ಏನಾದರೂ ಮನಸ್ಸು ಮಾಡಿದ್ರೆ ಆ ಕ್ಯಾಮ್ರಾದ ಮೂಲಕ ನಮ್ಮ ಮನೆಯಲ್ಲಿ ಏನು ನಡೆಯುತ್ತೆ, ಆ ಆ ಆ ವಸ್ತುವಿನ ಮುಂದೆ, ಆ ಟಿ ವಿನ ಮುಂದೆ ಆಗಿರ್ಬೋದು, ಆ ಲ್ಯಾಪ್ಟಾಪ್ನ ಮುಂದೆ ಆಗಿರ್ಬೋದು, ಆ ಟ್ಯಾಬ್ನ ಮುಂದೆ ಆಗಿರ್ಬೋದು, ಅದರಲ್ಲಿ ಫಿಕ್ಸ್ ಮಾಡಿದಂಥ ಕ್ಯಾಮ್ರಾಗೆ ಎಷ್ಟು ಸರೌಂಡಿಂಗ್ ಅಂತ ತೋರ್ಸೋಕ್ಕಾಗುತ್ತೋ ಅಷ್ಟು ಸರೌಂಡಿಂಗಲ್ಲಿ ನಡೆಯುವಂಥ ಸಂಪೂರ್ಣ ಘಟನೆಗಳನ್ನು ಆ ಕಂಪನಿಯವರಿಗೆ ಲೈವ್ ಟು ಲೈವ್ ತೋರಿಸುವಂಥ ಕೆಪಾಸಿಟಿಗಳನ್ನು ಇವುಗಳು ಹೊಂದಿದೆ ಸ್ನೇಹಿತರೆ. Smart T V, phone, tab, ಲ್ಯಾಪ್ಟಾಪ್ಗಳು. ಅದೇ ರೀತಿ ನಮ್ಮ ಫೋನ್ ಕೂಡ ಅಷ್ಟೇ. ನಾವು ಫೋನನ್ನು ಕೈಲಿಟ್ಕೊಂಡಿರ್ತೀವಿ, ನೆಟ್ ಆಫ್ ಮಾಡಿರಲಿ, ಏನೇ ಆಫ್ ಮಾಡಿರಲಿ, ನಾವು ಏನು ಮಾತಾಡ್ತೀವಿ ಆ ಮಾತುಗಳನ್ನು ಆ ಫೋನು ಕೇಳಿಸ್ಕೊಳುತ್ತೆ. ಕೇಳಿಸ್ಕೊಂಡ ನಂತರ ಅದನ್ನು ಸಂಬಂಧಪಟ್ಟವ್ರಿಗೆ ಅದು ಕಳಿಸ್ತಾ ಇರುತ್ತೆ ಸ್ನೇಹಿತರೆ. ಆ ಮೂಲಕ ನಮಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಅವ್ರು ನಿರ್ಧಾರ ಮಾಡ್ತಾರೆ. ನಮಗೆ ಬೇಕಾದದನ್ನು ನಮ್ಮ ಮೊಬೈಲ್ಗೆ ಪದೇ ಪದೇ ನಮ್ಮ ಕಣ್ಮುಂದೆ ಬರೋ ಥರ ಆ ಆ್ಯಡ್ಗಳನ್ನು ತೋರಿಸ್ತಿರ್ತಾರೆ ಸ್ನೇಹಿತರೆ. ಒಂದು ವೇಳೆ ಉತ್ತಮವಾಗಿದ್ದನ್ನು ನೀವು ಮಾತಾಡ್ತಿರ್ಬೋದು, ಅದೇ ಬೇರೆ ರೀತಿಯಲ್ಲಿ ಏನಾದರೂ ಮಾತಾಡ್ತಿದ್ರೆ ಬೇರೆ ರೀತಿ ಮಾತಾಡೋದು ಕೂಡ ಅವರಿಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದನ್ನು ಹೇಗೆ ತಡೀಬೋದು? ಇದನ್ನು ಹೇಗೆ ತಡಿಬೋದು ಅಂದರೆ, ನಿಮ್ಮ ಗೂಗಲ್ ಅಕೌಂಟಿಗೆ ಹೋಗಿ ಅಲ್ಲಿ ಡ್ಯಾಟಾ ಪ್ರೈವಸಿ ಅಂತಿರುತ್ತೆ. ಆ ಡ್ಯಾಟಾ ಪ್ರೈವಸಿ ನಂತರ ಇನ್ಕ್ಲೂಡ್ ಆಡಿಯೋ ವಾಯ್ಸ್ ಆ್ಯಕ್ಟಿವಿಟಿ ಅಂತಿರುತ್ತೆ. ಅದು ಟಿಕ್ ಆಗಿರುತ್ತೆ, ಬ್ಲೂ ಮಾರ್ಕಲ್ಲಿ ಟಿಕ್ ಆಗಿರುತ್ತೆ. ಆ ಬ್ಲೂ ಮಾರ್ಕಲ್ಲಿ ಟಿಕ್ ಆಗಿರೋದನ್ನ ಅನ್ಟಿಕ್ ಮಾಡಿ, ಅಲ್ಲಿ ಬ್ಲೂ ಮಾರ್ಕ್ ಅದನ್ನು ತೆಗೀರಿ. ಆ ತೆಗೆದ ನಂತರ ಈ ಮೊಬೈಲಲ್ಲಿ ನಾವು ಮಾತಾಡೋದನ್ನು ಅವರು ಕೇಳಿಸ್ಕೊಳ್ಳದ ರೀತಿಯಲ್ಲಿ ನಾವು ಅದನ್ನು ತಡೆಯಬೋದು. ಆದರೆ ಈ ಮೊಬೈಲಾಗಿರ್ಬೋದು, ಟ್ಯಾಬ್ಗಳಲ್ಲಾಗಿರ್ಬೋದು, ಟಿ ವಿಗಳಲ್ಲಾಗಿರ್ಬೋದು, ಲ್ಯಾಪ್ಟಾಪ್ಗಳಲ್ಲಿರುವಂಥ ಆ ಸೀಕ್ರೆಟ್ ಕ್ಯಾಮ್ರಾಗಳನ್ನು ಅದನ್ನು ಯಾವ ರೀತಿ ನಾವು ಅವರಿಗೆ ಗೊತ್ತಾಗದ ರೀತಿಯಲ್ಲಿ ತಡಿಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಸರಿಯಾದ ಮಾಹಿತಿಗಳು ಇಲ್ಲ ಸ್ನೇಹಿತರೆ. ಅದರ ಮಾಹಿತಿ ನನಗೆ ಸಿಕ್ಕಿದೊಡನೆ ಖಂಡಿತ ಆ ಮಾಹಿತಿಯನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಆದಷ್ಟು ಟಿ ವಿ ಮುಂದೆ ಆಗಿರ್ಬೋದು, ಇಲ್ಲ ಟ್ಯಾಬ್ಗಳಲ್ಲಾಗಿರ್ಬೋದು, ಲ್ಯಾಪ್ಟಾಪ್ಗಳಲ್ಲಾಗಿರ್ಬೋದು, ಸ್ವಲ್ಪ ನೋ ಉತ್ತಮ ರೀತಿಯಲ್ಲಿ ಅದರ ಮುಂದೆ ನಮ್ಮನ್ನು ನಾವು ನಡೆಸ್ಕೊಂಡ್ರೆ ಉತ್ತಮ. ಹೇಳೋಕ್ಕಾಗಲ್ಲ, ಅವ್ರು ನೋಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಆದರೆ ನೋಡುವಂಥ ಕೆಪಾಸಿಟಿ ಅವ್ರಿಗಿದೆ ಅಂತ ಹೇಳ್ತಿದ್ದೀನಿ. ಆದರೆ ಫೋನು ನಮ್ಮೆಲ್ಲ ಮಾತುಗಳನ್ನು ಕೇಳಿಸ್ಕೊಳ್ಳುತ್ತೆ. ಕೇಳಿ ಎಲ್ಲಿವರೆಗೂ ನಾವು ಅದನ್ನು ಅಂಟಿಕ್ ಮಾಡಲು ಹೋಗಿ ಅಲ್ಲಿವರೆಗೂ ಸಂಪೂರ್ಣ ಮಾತುಗಳನ್ನು ಕೇಳಿಸ್ಕೊಳ್ತಿರುತ್ತೆ. ಆ ರೀತಿ ಫೋನು ಕೆಲಸ ಮಾಡ್ತಿರುತ್ತೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.